ಸಮಾವೇಶದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಕೃಷ್ಣ ಯಾದವಾನಂದ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಇತರ ಎಲ್ಲ ಸ್ವಾಮೀಜಿಗಳಿದ್ದಾರೆ, ಎಲ್ಲ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರೇ, ಬೈರತಿ ಸುರೇಶ್ ಅವರೇ, ಅವರು ಸಚಿವರು, ಅವರು ಮಾತಾಡಬೇಕಾಗಿತ್ತು. ಆಮೇಲೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರೇ, ಸ್ವಪ್ನ ಕುಮಾರ್ ಘೋಷ್ ಅವರೇ, ಅಧ್ಯಕ್ಷರು ಯಾದವ ಮಹಾಸಭಾ ಭಾರತ ದೇಶದ ಯಾದವ ಸಂಘದ ಅಧ್ಯಕ್ಷರು, ಅವರು ವೆಸ್ಟ್ ಬೆಂಗಾಲ್ನವರು. ಅವರನ್ನ ಅತ್ಯಂತ ಆದರದಿಂದ ಕರ್ನಾಟಕಕ್ಕೆ ಸ್ವಾಗತ ಮಾಡುತ್ತೇನೆ. ಶಾಸಕರಾದಂಥ ರಾಜು ಕಾಗಿಯವರೇ, ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಅವರೇ, ಚಿಕ್ಕೋಡಿ ಕ್ಷೇತ್ರ ಶಾಸಕರಾದಂಥ ಗಣೇಶ್ ಹುಕ್ಕೇರಿಯವರೇ, ಮೇಲ್ಮನೆಯ ಸದಸ್ಯರಾದಂಥ ನಾಗರಾಜ್ ಯಾದವ್ ಅವರೇ, ಯಾದವ ಸಂಘದ ಅಧ್ಯಕ್ಷರು, ಮೇಲ್ಮನೆಯ ಸದಸ್ಯರು ಆದಂಥ ಶ್ರೀ ಶ್ರೀನಿವಾಸ್ ಡಿ ಟಿ ಶ್ರೀನಿವಾಸ್ ಅವರೇ, ಅವರ ಧರ್ಮಪತ್ನಿ ಮಾಜಿ ಶಾಸಕಿ ಶ್ರೀಮತಿ ಪೂರ್ಣಿಮಾ ಅವರೇ, ಬೆಳಗಾವಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಲಕ್ಷ್ಮಣರಾವ್ ಚಿಂಗಳೆ ಅವರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಯಾದವ ಅಥವಾ ಗೊಲ್ಲ ಸಮಾಜಕ್ಕೆ ಸೇರಿದಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಗೊಲ್ಲರ ಸಂಘದ ಯಾದವ ಸಂಘ ಅದರ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮೈಸೂರು ರಾಜ್ಯ ಆಗಿದ್ದಂಥ ಸಂದರ್ಭದಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲೇ ಯಾದವ ಸಂಘ ಸ್ಥಾಪನೆ ಆಯಿತು ಬೆಂಗಳೂರಿನಲ್ಲಿ. ಈಗ ನೂರು ವರ್ಷಗಳು ತುಂಬಿದವೆ. ಬಹಳ ವರ್ಷ ಎ ಕೃಷ್ಣಪ್ಪನವರು, ಪೂರ್ಣಿಮಾ ಅವ್ರ ತಂದೆ, ಅವರು ಯಾದವ ಸಂಘದ ಅಧ್ಯಕ್ಷರಾಗಿದ್ದರು. ಈಗ ಅವರ ಅಳಿಯ ಶ್ರೀನಿವಾಸರವರು ಅಧ್ಯಕ್ಷರಾಗಿದ್ದಾರೆ. ಇವರು ಕೃಷ್ಣಪ್ಪನವರ ಕಾಲದಲ್ಲಿ, ಎ ಕೃಷ್ಣಪ್ಪನವರ ಕಾಲದಲ್ಲಿ ಒಳ್ಳೆ ನಾಯಕತ್ವ ಸಿಕ್ಕಿದ್ರಿಂದ ಸಂಘ ಬೆಳವಣಿಗೆ ಆಗಲಿಕ್ಕೆ, ನಿಮ್ಮನ್ನೆಲ್ಲ ಸಂಘಟನೆ ಮಾಡಲಿಕ್ಕೆ ಅನುಕೂಲ ಆಯಿತು. ಶ್ರೀನಿವಾಸು ಹತ್ತೊಂಬತ್ತರಲ್ಲಿ ಆದ್ದು, ಹದಿನೇಳರಲ್ಲಿ ಅಧ್ಯಕ್ಷರಾದರು ಎಲೆಕ್ಷನ್ ಮೂಲಕ. ಈಗ ಇಲ್ಲಿವರೆಗೂ ಅವರು ಇದ್ದಾರೆ, ಮುಂದೇನೂ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಇವ್ರ ಕೆಲಸ ಏನಪ್ಪಾ ಅಂತಂದ್ರೆ, ನಿಮ್ಮನ್ನೆಲ್ಲ ಸಂಘಟನೆ ಮಾಡಬೇಕು, ನಿಮ್ಮನ್ನೆಲ್ಲ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸ ಜವಾಬ್ದಾರಿ ಇರ್ತಕ್ಕಂಥದ್ದು.
ಶ್ರೀ ಕೃಷ್ಣ ಯಾದವ ಜನಾಂಗದಲ್ಲಿ ಹುಟ್ಟಿದಂಥವ್ರು. ಎಲ್ಲ ತೆಗೆದಾಕ್ಬಿಟ್ಟಿದ್ರ ಪ್ರತಿಮೆನ? ಇಲ್ಲೇ ಇದೆ. ಇವ್ರ ಜಯಂತಿ ಯಾರು ಮಾಡಿದವ್ರು ಗೊತ್ತಾ ನಿಮ್ಗೆ? ಶ್ರೀ ಕೃಷ್ಣ ಜಯಂತಿಯನ್ನ ಪ್ರಾರಂಭ ಮಾಡದ್ದು ನಾನು ಅಂತಕ್ಕಂಥದನ್ನ ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾದವ ಜಾತಿ ಅನೇಕ ಉಪಜಾತಿಗಳು, ಉಪಪಂಗಡಗಳಿಂದ ಸೇರಿದೆ. ಎಲ್ಲರೂ ಒಂದೇ, ಕಸುಬು ಮಾತ್ರ ಒಂದೇ. ನಮ್ಮ ಜಾತಿಗಳ ನಿರ್ಮಾಣ ಆದದ್ದೇ ಕಸುಬಿನಿಂದ, ವೃತ್ತಿಯಿಂದ. ಈ ಸಮಾಜವನ್ನ ವಿಭಜನೆ ಮಾಡಿ ಯಾವ್ಯಾವ ವೃತ್ತಿ ಮಾಡ್ತಾ ಇದ್ರೋ ಆ ಜಾತಿಗಳನ್ನೇ ಕರೆದು ಬಿಟ್ರು. ಈಗ ಕುರುಬರು ಕುರಿ ಕಾಯ್ತಾ ಇದ್ರು, ಕುರುಬರು ಅಂತ ಕರೆದು ಬಿಟ್ರು. ಇವರು ಹಾಲ್ ಕರೆದು ಮಾರವರು ಹಾಲ್ ಯಾದವರು ಅಂತ ಕರೆದು ಬಿಟ್ರು, ಕೃಷ್ಣ ಜಾತಿ ಅಂತ ಅವ್ರು ಕರೆದು ಬಿಟ್ರು, ಗೊಲ್ಲರು. ಈಗ ಅನೇಕ ಗೊಲ್ಲರ ಜಾತಿಗಳಿದ್ದಾವೆ. ಕಾಡು ಗೊಲ್ಲ ಅಂತ ಇದೆ, ಅಟ್ಟಿ ಗೊಲ್ಲ ಅಂತ ಇದೆ, ಆ ಅಡವಿ ಗೊಲ್ಲ ಅಂತ ಇದೆ, ಆಸ್ಥಾನ ಗೊಲ್ಲ ಅಂತ ಇದೆ, ಅಣಬರು ಅಂತ ಇದೆ. ಹೀಗೆ ಅನೇಕ. ನೀವೆಲ್ಲ ಅಣಬರು ಜಾಸ್ತಿ ಇದ್ದೀರಿ ಅಂತ ಆಯ್ತು. ಹೇಳಿದ್ರು ನನಗೆ ಶ್ರೀನಿವಾಸ್ ಹೇಳಿದ್ರು, ಚಿಕ್ಕೋಡಿನಲ್ಲಿ ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ ನಾನು. ಇಲ್ಲ, ಆ ಭಾಗದಲ್ಲಿ ಜಾಸ್ತಿ ಇದ್ದಾರೆ, ಚಿಕ್ಕೋಡಿ ಸುತ್ತಮುತ್ತ ಎಲ್ಲ ಗೊಲ್ಲ ಜಾತಿಯವರು ಇದ್ದಾರೆ, ಮತ್ತೆ ನಾವು ಒಂದೊಂದು ಭಾಗದಲ್ಲಿ ಒಂದೊಂದು ಕಡೆ ಮಾಡ್ತೀವಿ ಸಮಾವೇಶಗಳನ್ನ, ಹಾಗಾಗಿ ಚಿಕ್ಕೋಡಿನಲ್ಲಿ ಮಾತಾಡಬೇಕು ಅಂತ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂತ ಮಾಡಿ ನಾನು ಆ ಸಮಾವೇಶದಲ್ಲಿ ಭಾಗವಹಿಸ್ತೇನೆ ಅಂತ ಹೇಳಿದ್ದೆ.
ಎರಡು ಡೇಟ್ಗಳನ್ನು ಕೊಟ್ಟಿದ್ದೆ ಅವರಿಗೆ. ನನಗೆ ಕಾಲು ಸ್ವಲ್ಪ ನೋವಾಯಿತು, ಹಾಗಾಗಿ ಬರಕ್ಕಾಗ್ಲಿಲ್ಲ. ಅಂತಿಮವಾಗಿ ಎಷ್ಟೇ ತೊಂದರೆ ಆದರೂ ಕೂಡ ಇಪ್ಪತ್ತನೇ ತಾರೀಕು, ಏಪ್ರಿಲ್ ಇಪ್ಪತ್ತನೇ ತಾರೀಕು ಬಂದೇ ಬರ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಸಮಾವೇಶದಲ್ಲಿ ಭಾಗವಹಿಸಿದೆ, ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ರು, ಯಾರು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಇದ್ದಾರೆ, ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಜನ ಇದ್ದಾರೆ, ಹಿಂದುಳಿದ ವರ್ಗದವರು ಇದ್ದಾರೆ, ದಲಿತರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಅವರೆಲ್ಲರೂ ಕೂಡ ಶಿಕ್ಷಣವನ್ನ ಪಡ್ಕೊಳ್ಳೇಬೇಕು. ಅವರು ಮೂರು ಮಂತ್ರಗಳನ್ನ ನಮಗೆ ಹೇಳ್ಕೊಟ್ಬಿಟ್ಟು ಹೋದ್ರು. ಒಂದು ಶಿಕ್ಷಣ, ಎರಡನೇದು ಸಂಘಟನೆ, ಮೂರನೇದು ಹೋರಾಟ. ಇವತ್ತು ಸಮಾಜದಲ್ಲಿ ಅಸಮಾನತೆ ಇದೆ. ಈ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಕಾರಣ ಏನು? ಕೆಲವರು ಮಾತ್ರ ಮುಂದುವರೆದು ಬಹುಸಂಖ್ಯಾತ ಜನರು ಹಿಂದುಳಿದಿರೋದು ಯಾಕೆ? ಕಾರಣ ಯಾಕಪ್ಪ ಅಂತಂದ್ರೆ ಬಹುಸಂಖ್ಯಾತ ಜನರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಶೂದ್ರ ಜನಾಂಗ, ಎಲ್ಲ ಶೂದ್ರರು ಕೂಡ. ಯಾಕೆಂದ್ರೆ ನಮ್ಮಲ್ಲಿ ನಾಲ್ಕು ವರ್ಣಗಳಿದಾವೆ. ಚತುರ್ವರ್ಣ ಪದ್ಧತಿ ಅಂತ ಮಾಡಿಬಿಟ್ರು. ಚತುರ್ವರ್ಣ ಪದ್ಧತಿನಲ್ಲಿ ಬ್ರಾಹ್ಮಣರು ಮೇಲೆ, ಆಮೇಲೆ ವೈಶ್ಯರು, ಆಮೇಲೆ ಕ್ಷತ್ರಿಯರು, ಆಮೇಲೆ ಶೂದ್ರರು. ನಾವೆಲ್ಲ ಶೂದ್ರರು, ನಾವೆಲ್ಲ ಶೂದ್ರರು. ಗಣೇಶನು ಶೂದ್ರ, ರಾಜು ಕಾಗೆನು ಶೂದ್ರ, ಅಶೋಕ್ ಪಟ್ನ ನೀನು ಶೂದ್ರ, ನಾವೆಲ್ಲ ಶೂದ್ರರು. ಶೂದ್ರರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಸಮಾಜದಲ್ಲಿ. ಚತುರ್ವರ್ಣ ವ್ಯವಸ್ಥೆಯಲ್ಲಿ ಮೂರು ವರ್ಣಗಳಿದ್ವಲ್ಲ, ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು. ಶೂದ್ರರು ಬಿಟ್ಟು ಉಳಿದವರೆಲ್ಲ ಮೇಲ್ಗಡೆ ಇರೋರೆಲ್ಲ ಅವ್ರಿಗೆ ಕಲಿತಕ್ಕಂಥ ಅವಕಾಶಗಳಿದ್ದವು. ಇವ್ರಿಗೆ ಕಲಿಯೋ ಅವಕಾಶ ಇರಲಿಲ್ಲ. ಯಾರಿಗೆ ವಿದ್ಯೆ ಕಲ್ತರು, ಯಾರಿಗೆ ಅವಕಾಶ ಸಿಕ್ತು ಆಸ್ತಿ ಗಳಿಸ್ಲಿಕ್ಕೆ, ಅವರೆಲ್ಲರೂ ಕೂಡ ಮುಂದುವರೆದ್ಬಿಟ್ರು. ಯಾರಿಗೆ ಆಸ್ತಿ ಗಳಿಸ್ಲಿಕ್ಕೆ ಅವಕಾಶ ಇರಲಿಲ್ಲ, ಯಾರಿಗೆ ವಿದ್ಯೆ ಕಲೀಲಿಕ್ಕೆ ಅವಕಾಶ ಇರಲಿಲ್ಲ, ಅವರೆಲ್ಲ ಹಿಂದುಳಿದವರು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಗೊತ್ತಾ? ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡ್ತಾ ಹೇಳಿದ್ರು, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನಮಗೆ ನಮ್ಮ ಸಂವಿಧಾನ ಬರ್ತದೆ, ಸಂವಿಧಾನ ಜಾರಿ ಆಗ್ತದೆ ಅವತ್ತಿನಿಂದ. ಅವತ್ತು ನಾವು ಎಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಅಂತಂದ್ರೆ, ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಸಾಮಾಜಿಕ ಅಸಮಾನತೆ ಇದೆ, ಆರ್ಥಿಕ ಅಸಮಾನತೆ ಇದೆ, ಶೈಕ್ಷಣಿಕ ಅಸಮಾನತೆ ಇದೆ. ಅಂತ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ, ಅಂತ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಸ್ವಾತಂತ್ರ್ಯ ಲಭಿಸಿದೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ಬಂತು. ಆ ಸ್ವಾತಂತ್ರ್ಯ ಬಂತಮಿಂದ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ, ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ. ಆದರೆ ಆರ್ಥಿಕ ಪ್ರಜಾಪ್ರಭುತ್ವ, ಸಾಮಾಜಿಕ ಪ್ರಜಾಪ್ರಭುತ್ವ ನಮಗೆ ಸಿಕ್ಕಿಲ್ಲ. ನಮಗೆಲ್ಲ ಪ್ರ ಆರ್ಥಿಕ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿದಾಗ ಮಾತ್ರ ನಾವೆಲ್ಲರೂ ಕೂಡ ಸಮಾನರಾಗಿ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಈ ಅಸಮಾನತೆ ಹಿಂಗೆ ಮುಂದುವರೆದ್ರೆ ಅಸಮಾನತೆಯಿಂದ ಯಾರು ನರಳುತ್ತಾ ಇದ್ದಾರೆ, ಇಷ್ಟು ವರ್ಷ ನರಳಿದ್ದಾರೆ, ಅವರೇ ಈ ಸ್ವಾತಂತ್ರ್ಯದ ಸೌಧವನ್ನ ಧ್ವಂಸ ಮಾಡ್ತಾರೆ. ಎಚ್ಚರಿಕೆಯಾಗಿರ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ನಾನು ಹೇಳಿರ್ತಕ್ಕಂಥ ಮಾತಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಮಾತು. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಮಾತುಗಳು, ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನಾನು ಮುಖ್ಯಮಂತ್ರಿಯಾಗಿರುವಾಗ ಎಲ್ಲರಿಗೂ ಸಮಾನತೆಯನ್ನು ತರಬೇಕು, ಮುಖ್ಯವಾಹಿನಿಗೆ ತರಬೇಕು, ಎಲ್ರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು, ಅಧಿಕಾರವನ್ನು ಹಂಚಿಕೆ ಮಾಡಬೇಕು, ಸಂಪತ್ತನ್ನು ಹಂಚಿಕೆ ಮಾಡಬೇಕು ಅಂತೇಳಿ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾನು ಮಹಾತ್ಮ ಬಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ರು, ನಾನು ವಿದ್ಯಾವಂತನಾಗಿರೋದು, ಜ್ಞಾನ ಸಂಪಾದನೆ ಮಾಡಿರ್ತಕ್ಕಂಥದ್ದು ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ. ಇದು ಯಾರು ಹೇಳಿದ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್. ನಾನು ಇಷ್ಟೊಂದು ಓದಿರೋದು, ಜ್ಞಾನ ಸಂಪಾದನೆ ಮಾಡಿರೋದು ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ. ಯಾವ ಸಮಾಜ ಅನ್ಯಾಯಕ್ಕೊಳಗಾಗಿದ್ದಾರೆ, ಶೋಷಣೆಗೊಳಗಾಗಿದ್ದಾರೆ, ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಆ ಜನರ ವಿಮೋಚನೆಗೋಸ್ಕರ ನಾನು ಜ್ಞಾನವನ್ನು ಸಂಪಾದನೆ ಮಾಡಿದ್ದೇನೆ ಹೊರತು ನನ್ನ ಸ್ವಾರ್ಥಕ್ಕಲ್ಲ ಅಂತಕ್ಕಂಥ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅದಕ್ಕೆ ನೀವು ಎಲ್ಲ ಸ್ವಾಮೀಜಿಗಳಿದ್ದೀರಲ್ಲ, ಹಿಂದುಳಿದ ಜಾತಿಗಳು, ದಲಿತ ಜಾತಿಗಳು ಸ್ವಾಮೀಜಿಗಳಿದ್ದೀರಲ್ಲ, ಈ ಮೂರು ಮಂತ್ರ ಜ್ಞಾಪಕ ಇಟ್ಕೋರಿ. ಮೂರು ಮಂತ್ರ: education, organise and and struggle. Education, organise and struggle. ಈ ಮೂರು ಮಂತ್ರಗಳನ್ನ, ಈ ಮೂರು ವಿಚಾರಗಳನ್ನ ಜಾರಿ ಕೊಡಬೇಕು, ನಿಮ್ಮನ್ನೆಲ್ಲ ಸಂಘಟನೆ ಮಾಡಬೇಕು. ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿರ್ತಾರೆ ಎಲ್ಲ ಜನರ ವಿಮೋಚನೆ ಆಗಬೇಕು ಅಲ್ವಾ? ಯಾರ್ದು ಬರೀ ನಮ್ಮದೊಂದು ವಿಮೋಚನೆ ಆದ್ರೆ ಸಾಲದು, ಅಥವಾ ದಲಿತರ ವಿಮೋಚನೆ ಆದ್ರೆ ಸಾಲದು, ಅಲ್ಪಸಂಖ್ಯಾತರ ವಿಮೋಚನೆ ಆದ್ರೆ ಸಾಲದು. ಯಾರ್ಯಾರು ಹಿಂದುಳಿದಿದ್ದಾರೆ, ಯಾರಿಗೆ ಅವಕಾಶಗಳು ಹೀಗೆ ಸಿಕ್ಕಿಲ್ಲ, ಅವರೆಲ್ಲರೂ ಹೋಗ್ಬೇಕು. ಇದ್ರ ಜೊತೆಗೆ ಎಲ್ಲ ಜಾತಿಗಳಿರ್ತಕ್ಕಂಥ ಬಡವರು ಕೂಡ ಅವ್ರಿಗೂ ಅವಕಾಶಗಳು ಸಿಕ್ಕಬೇಕು ಅಂತಕ್ಕಂಥ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ. ಅದಕ್ಕೆ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಅವ್ರನ್ನ ಯಾಕೆ ನೆನ್ಕತ್ತೀವಿ ಅಂತಂದ್ರೆ, ಅವರು ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿ ಮಿಲ್ಲರ್ ಆಯೋಗವನ್ನು ಮೊದಲನೇ ಬಾರಿಗೆ ರಚನೆ ಮಾಡಿದ್ರು. ಮಿಲ್ಲರ್ ಆಯೋಗ. ಆಗ ಎಲ್ಲ ಮುಂದುವರೆದವರೇ ಉದ್ಯೋಗಗಳನ್ನೆಲ್ಲ ಪಡ್ಕೊಬಿಡ್ತಾ ಇದ್ರು. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಬ್ರಾಹ್ಮಣರಿಗೆ ಮತ್ತು ಬ್ರಾಹ್ಮಣೇತರರಿಗೆ ಮೀಸಲಾತಿಯನ್ನು ಕಲ್ಪಿಸಿದ್ರು. ಬ್ರಾಹ್ಮಣರಿಗೆ, ಬ್ರಾಹ್ಮಣೇತರರಿಗೆ, ಬ್ರಾಹ್ಮಣರಿಗೆ ಇಪ್ಪತ್ತೈದು ಪರ್ಸೆಂಟು, ಬ್ರಾಹ್ಮಣೇತರರಿಗೆ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನ ಕಲ್ಪಿಸಿದ್ರು. ಬಹಳ ಜನ ತಿಳ್ಕೊಳಕ್ ಹೋಗಲ್ಲ ಇವನ್ನೆಲ್ಲ. ಮಿಲ್ಲರ್ ಆಯೋಗ ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಜಾರಿಗೆ ಬಂತು. ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅವತ್ತಿನಿಂದ ಅವನೂರ ಅವತ್ತಿನಿಂದ ಎಂಥವ್ರು ನಾಗನಗೌಡ ವರದಿ, ನಾ ಅವನೂರ ವರದಿ, ಆ ವೆಂಕಟಸ್ವಾಮಿ ವರದಿ, ಚಿನ್ನಪ್ಪ ರೆಡ್ಡಿ ವರದಿ, ಆಮೇಲೆ ದ್ವಾರಕನಾಥ್ ವರದಿ, ರವಿಕುಮಾರ್ ವರದಿ, ಈಗ ಲಾಸ್ಟ್ನಲ್ಲಿ ಕಾಂತರಾಜ್ ವರದಿ ಮತ್ತೆ ಜಯಪ್ರಕಾಶ್ ಹೆಗ್ಡೆ ವರದಿ ಬಂದಿದೆ ಅಲ್ವಾ? ಅವನ್ನೆಲ್ಲ ತಿಳ್ಕೋಬೇಕಲ್ವಾ? ಆ ನೀವೆಲ್ಲ ಓದ್ಕೋಬೇಕು ಅದಕ್ಕೋಸ್ಕರನೇ. ಇದು ಓದದೆ ಹೋದ್ರೆ ಗುಲಾಮ್ಗಿರಿ ತನ ಇದೆಯಲ್ಲ ನಮ್ಮಲ್ಲಿ, ಗುಲಾಮ್ಗಿರಿ ಮನೆ ಮಾಡ್ಕೊಬಿಡ್ತದೆ, ಸ್ವಾಭಿಮಾನ ಬರಲ್ಲ. ನಾನು ವಿದ್ಯಾವಂತನಾಗದೆ ಹೋಗಿದ್ರೆ, ವಕೀಲನಾಗದೆ ಹೋಗಿದ್ರೆ, ಆ ಎಮ್ ಎಲ್ ಎ ಆಗಕ್ಕಾಯ್ತಿತ್ತ? ಆ ಆಯ್ತಿತ್ತೇನ್ರಿ? ಕೃಷ್ಣಪ್ಪ ಗ್ರಾಜ್ಯುಯೇಟ್ ಆಗದೆ ಹೋಗಿದ್ರೆ ಎಮ್ ಎಲ್ ಎ ಆಗಕ್ಕಾಯ್ತಿತ್ತ? ಮಂತ್ರಿ ಆಗಕ್ಕಾಯ್ತಿತ್ತ? ಈ ಶ್ರೀನಿವಾಸ್ ಇವರು ಪದವಿ ಪಡ್ಕೊಳ್ಳದೆ ಹೋಗಿದ್ರೆ ಆಗ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ನಾಗರಾಜ್ ಯಾದವ್ ಓದ್ಕೊಳ್ಳದೆ ಹೋಗಿದ್ರೆ ಮಾಡಕ್ಕಾಯ್ತಿತ್ತ? ನಾನು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಓದ್ಕೊಂಡಿದ್ರಿಂದ ಮಾತ್ರ ಸಾಧ್ಯ ಆಯ್ತಿತ್ತು, ಅದನ್ನು ತಿಳ್ಕೋಬೇಕಾಗ್ತದೆ. ಮತ್ತೆ ಈ ಸಂವಿಧಾನ ಬಂತಲ್ಲ, ಈ ಸಂವಿಧಾನ ಇದೆಯಲ್ಲ, ಇದಕ್ಕಿಂತ ಮೊದಲು ಸ್ವಾತಂತ್ರ್ಯ ಪೂರ್ವದಲ್ಲಿ ಮನುಸ್ಮೃತಿ ಇತ್ತು. ಆ ಮನುಸ್ಮೃತಿ ಪ್ರಕಾರ ಜಾತಿ ವಿಂಗಡಣೆಗಳೆಲ್ಲ ಆಗ್ಬಿಟ್ಟಿದ್ದು. ಅಪ್ಪ ಹಾಕ್ರ ಆಲದ ಮರದಲ್ಲಿ ನ್ಯಾತಾಕೊಂಡು ಹಂಗೇ ಇರ್ಬೇಕಾಯ್ತು. ಈಗ ನೀವು ಯಾದವ್ರಿದ್ದೀರಿ, ಗೊಲ್ಲರಿದ್ದೀರಿ, ನೀವು ಇಂಜಿನಿಯರ್ಗಳಾಗ್ಬಾರ್ದ, ಡಾಕ್ಟರ್ಗಳಾಗ್ಬಾರ್ದ, ವೈ ವಿಜ್ಞಾನಿಗಳಾಗ್ಬಾರ್ದ, I A S ಆಫೀಸರ್ಗಳಾಗ್ಬಾರ್ದ, I P S ಆಫೀಸರ್ಗಳಾಗ್ಬಾರ್ದ? ಯಾಕಾಗ್ಬಾರ್ದು? ಹಸು ಸಾಕೊಂಡು ಹಾಲು ಕರ್ಕೊಂಡೇ ಇರ್ಬೇಕಾ?
ಆ? ಇವತ್ತು ಎಲ್ಲರೂ ಎಲ್ಲ ಮಾಡಬೇಕು. ಈಗ ನಾನು ಬರೀ ಕುರಿ ಕಾಯ್ಕೊಂಡೇ ಇರ್ಬೇಕಾಗಿತ್ತ? ಈಗ ಇವ್ ನಮ್ಮ ಕೋದಂಡರಾಮಯ್ಯ ಇದ್ದ, ಅವನು I P S officer ಆಗಿದ್ದ. ಅವನಿಗೊಂದ್ಸಾರಿ ಎಂ ಪಿ ಮಾಡಿದ್ದು ನಾವು ಚಿತ್ರದುರ್ಗದಿಂದ. ನೀನು ಎಂ ಎಲ್ ಎ ಆಗಿದ್ದಿಲ್ಲಮ್ಮ, ಅಲ್ಲಿ ಚಿತ್ರದುರ್ಗದಿಂದ ಎಂ ಪಿ ಮಾಡಿದ್ದು. ಅವರು ಅಲ್ಲಿ ಹೇಳ್ತಾ ಇದ್ದ ಆಗ ನನಗೆ, ಆಂಧ್ರದಲ್ಲಿ ಗೊಲ್ಲರು ಕುರುಬರು ನೆಂಟಸ್ತನ ಮಾಡ್ಕೋತಾರೆ ಅಂತ ಹೇಳಿ. ಈಗಲೂ ಮಾಡ್ಕೋತಾರ, ಈಗಲೂ ಮಾಡ್ಕೋತಾರಂತೆ, ನಂಗೆ ಗೊತ್ತಿಲ್ಲ. ಅಂದ್ರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವೆಲ್ಲ ಒಂದೇ ವರ್ಗಕ್ಕೆ ಸೇರಿದವರಲ್ವಾ? We are sailing in the same boat. ನಾನು ಹೆಚ್ಚು ಮಾತಾಡಕ್ ಸಮಯ ಇಲ್ಲ, ಟೈಮ್ ಆಗ್ಬಿಟ್ಟದೆ. ಇನ್ನೊಂದು ದಿನ ಬಂದು ಮಾತಾಡ್ತೀನಿ. ಈಗ ಸ್ವಾಮೀಜಿಯವರು ಹೇಳಿದ್ದಾರೆ, ನಮ್ಗೆ ಒಂದು ಆ, ಎಂತದು ಅಭಿವೃದ್ಧಿ ನಿಗಮ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಅದನ್ನ ಯಾಕಂದ್ರೆ ಬಹಳ ಜನ ಅಭಿವೃದ್ಧಿ ನಿಗಮಗಳನ್ನ ಕೇಳ್ತಾರೆ. ಅದಕ್ಕೆ ನಾನು ಬರಕ್ ಹೇಳಿದ್ದೀನಿ, ಎಲ್ಲ ಹಿಂದುಳಿದ ಸ್ವಾಮೀಜಿಗಳನ್ನೆಲ್ಲ ಬರಕ್ ಹೇಳಿದ್ದೀನಿ ಒಂದನೇ ತಾರೀಕಿಗೆ. ಆಗ ಬಂದಾಗ ಅವ್ರಿಗೆಲ್ಲರಿಗೂ ಕೂಡ ನಾವು ಯಾದವ ಸಂಘಕ್ಕೂ ಕೂಡ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೀನಿ. ಆರ್ಥಿಕವಾಗಿ ಸಹಾಯ ಮಾಡ್ತೇನೆ. ಎಲ್ರಿಗೂ ಜಾಗ ಕೊಟ್ಟಿದ್ದೆ ನಾನು, ಎಲ್ಲ ಸಂಘಟನೆಗಳಿಗೂ ಕೂಡ ಜಾಗ ಕೊಟ್ಟಿದ್ದೆ. ಅವರು ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಹೋಗಿ ಅದು ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳ್ಬಿಟ್ಟು ಇದು ಮಾಡ್ಬಿಟ್ಟು ಸ್ಟೇ ತಗೊಬಿಟ್ರು. ನಾನು ಅದನ್ನ ಮುಂದುವರಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಎಲ್ಲ ಸ್ವಾಮೀಜಿಗಳು ಕೂಡ ನಾನು ಇವರಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ನೀವು ಎಲ್ಲರಲ್ಲೂ ಕೂಡ ಸಂಘಟನೆ ಮಾಡಿ, ಆ ಎಜುಕೇಶನ್ ಕೊಡಿಸಿ. ಅದೇ ನೀವು ಮಾಡ್ಬೇಕಾಗಿರೋ ಕೆಲಸ. ಯಾವ ಧರ್ಮ ಗಿರ್ಮ ಎಲ್ಲ ಎಲ್ಲ ಧರ್ಮ ಎಲ್ಲ ಆಮೇಲೆ ಹೇಳಿ. ಚೆನ್ನಾಗಿ ಹೊಟ್ಟೆ ಹೊಟ್ಟೆ ತುಂಬಿದ ಮೇಲೆ ತಾನೇ ಧರ್ಮ ಕೇಳೋದು. ಹೊಟ್ಟೆನೇ ತುಂಬೋದಿಲ್ವಲ್ಲ? ಆ ಹೊಟ್ಟೆ ತುಂಬಿದವನಿಗೆ ಧರ್ಮ. ಧರ್ಮ ಧರ್ಮವೇ ದಯೆಯೇ ಧರ್ಮವಯ್ಯ, ದಯೆಯೇ ದಯೆ ಇಲ್ಲದ ಧರ್ಮವ್ಯಾವುದಯ್ಯ. ಅದನ್ನ ತಿಳ್ಕೊಳ್ಳಿ. ಅದನ್ನ ಬಿಟ್ಟು ಬೇರೆ ಇವನ್ನೆಲ್ಲ ಮಾಡಿ, ಇವನ್ನೆಲ್ಲ ಇವು ಇವು ಬಹಳ ಮುಖ್ಯ, ಇದನ್ನ ಮಾಡಬೇಕು ಅಂತೇಳಿ ನಿಮಗೆ ಕೇಳ್ಕೊಂಡು ಈ ಸಂಘ ನಿಮ್ಮ ಸಮಾವೇಶದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಶ್ರೀನಿವಾಸ್ ಅವರಿಗೆ ಮತ್ತು ಆ, ಇವರಿಗೆ ಧನ್ಯವಾದಗಳನ್ನು ಹೇಳಿ ಮತ್ತು ನಿಮಗೆಲ್ಲ ನಾವು ನಮಸ್ಕಾರ.